ಪಕ್ಕದ
ಎಲ್ಲರಿಗೂ ನಮಸ್ಕಾರ. ನಮ್ಮ ದೇವೇಗೌಡರು ಆ, ಐದು ಗ್ಯಾರಂಟಿಗಳ ಅಧ್ಯಕ್ಷರಾದ ಕೆ ಸಿ ವೆಂಕಟೇಶ್ ಸರ್ ಅವರು ಇವತ್ತು ಅವರ ಹುಟ್ಟುಹಬ್ಬ. ನಾವು ಮಹಿಳಾ ಮುಖಂಡರು, ಡಿಫೆನ್ಸ್ ಕಾಲೋನಿಯ ಮಹಿಳಾ ಮುಖಂಡರುಗಳೆಲ್ಲ ಬಂದು ನಾವು ಅವ್ರಿಗೆ ಶುಭಾಶಯ ಕೋರ್ತಾ ಇದ್ದೀವಿ.
ದಾಸರಹಳ್ಳಿ ವಿಧಾನಸಭೆ ಕ್ಷೇತ್ರ.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಮಹಿಳೆಯರ ಪರವಾಗಿ ದೇವೇಗೌಡರಿಗೆ ಶುಭ ಕೋರ್ತಾ ಇದ್ದೀವಿ.
ಶುಭ.
ಏನಾಗ್ಬೇಕು ಅಂತ ಬಯಸ್ತೀರಾ ಮೇಡಮ್ ಗೌಡ್ರು ಚುನಾವಣೆಯಲ್ಲಿ?
ಮುಂಬ ಮುಂಬರುವ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಕಾರ್ಪೊರೇಟರ್ ಆಗಿ ಜಯಶೀಲರಾಗಬೇಕು ಅಂತ ನಾವೆಲ್ಲ ಕೋರ್ಕೊಳ್ತಾ ಇದ್ದೀವಿ.
ಇವತ್ತು ದೇವೇಗೌಡರು ಸರ್ ಅವ್ರದ್ದು ಹುಟ್ಟುಹಬ್ಬ. ನಾವೆಲ್ಲ ಮಹಿಳಾ ಮುಖಂಡರು ಅವ್ರಿಗೆ ಶುಭ ಕೋರಕ್ಕೆ ಬಂದಿದ್ದೀವಿ. ಮುಂಬರುವ ದಿನಗಳಲ್ಲಿ ಅವ್ರಿಗೆ ಇನ್ನೂ ದೇವ್ರ ಆಯುಸ್ಸು ಆರೋಗ್ಯ ಕೊಟ್ಟು ಜನಸೇವೆ ಮಾಡುವಂತ ಒಂದು ಇದನ್ನ ಕೊಡ್ಲಿ ಅಂತ ಈ ಮೂಲಕ ಕೇಳ್ಕೊಂತೀವಿ. ಇವತ್ತು ಒಬ್ಬ ಒಳ್ಳೆ ವ್ಯಕ್ತಿನ ಆರಿಸಿ ಗ್ಯಾರಂಟಿ ಐದು ಗ್ಯಾರಂಟಿಗಳ ಅಧ್ಯಕ್ಷರನ್ನಾಗಿ ಇವ್ರನ್ನ ಮಾಡಿರೋದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇವರು ಫಸ್ಟ್ ಪ್ರಿಫರೆನ್ಸ್ ಬಡವರಿಗೆ ಜನ ಸೇವೆ ಮಾಡೋದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಅಂತವ್ರನ್ನ ಅಧ್ಯಕ್ಷ ಮಾಡಿರೋದು ನಮಗ್ ತುಂಬಾ ಖುಷಿ ಆಗುತ್ತೆ. ಇವತ್ತು ಮತ್ತೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡ್ ಏರ್ಪಡಿಸಿದ್ರು. ಹಾಗಾಗಿ ಇದರ ಉಪಯೋಗ ತುಂಬಾ ಜನ ಪಡ್ಕೊಂಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಸಂದರ್ಭದಲ್ಲಿ ಬಡವರಿಗೆ ಯಾವ ರೀತಿ ಸ್ಪಂದನೆ ಕೊಟ್ರು? ಏನಾದ್ರು ಕೊಟ್ರ? ಸೇವೆ ಮಾಡಿ
ಕಿಟ್ ಮಾಡಿ ಕೊಟ್ರು, ರೇಷನ್ ಕಿಟ್ ಕೊಟ್ರು, ಆ, ಕಷ್ಟ ಅಂತ ಬಂದವ್ರಿಗೆ ಹೆಲ್ಪ್ ಮಾಡಿದ್ರು.
ರೇಷನ್ ಕಿಟ್
ಒಂದು ಹಾಸ್ಪಿಟ್ಲು ಹೆಲ್ಪ್ ಆದ್ರೂ ಆಗ್ಬೋದು ಅಥವಾ ಬೇರೆ ತರ ಎಲ್ಲಾ ತರದಲ್ಲಿ ಈ ಕ್ಷೇತ್ರದ ಜನಗಳಿಗೆ ತುಂಬಾ ಸಹಾಯ ಮಾಡಿದ್ರು.
ಮತ್ತೊಮ್ಮೆ.
ದೇವರವರಿಗೆ ಈ ಮೂಲಕ ನಾವು ಕೇಳ್ಕೊಳೋದೇನಂದ್ರೆ, ಇಂಥವ್ರಿಗೆ ದೇವ್ರ ಆಯುಸ್ಸು ಆರೋಗ್ಯ ತುಂಬಾ ಚೆನ್ನಾಗ್ ಕೊಟ್ರೆ ಜನಸೇವೆ ಮಾಡ್ತಾರೆ ಅನ್ನೋದಕ್ಕೋಸ್ಕರ ನಾವು ದೇವ್ರನ್ನ ಕೇಳ್ಕೊಂತೀವಿ.
ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ರು ಬಸ್ಸು, ಏನ್ ಸೇವಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ ಇವತ್ತು?
ನಮ್ಮ ಕ್ಷೇತ್ರದ ನಮ್ಮ ನಾಯಕರಾದಂಥ ಆರ್ ಮಂಜುನಾಥ್ ಅವರು, ಕೆ ಸಿ ಅಶೋಕ್ರವರು ಮತ್ತು ಹಲವಾರು ಮುಖಂಡರುಗಳು ಮತ್ತು ಮತ್ತು ಮಹಿಳಾ ಮುಖಂಡರುಗಳು ಸಮೇತ ಎಲ್ಲರೂ ಬಂದಿದ್ದರು ನಮ್ಮ ಕ್ಷೇತ್ರದಲ್ಲಿ. ಇವತ್ತು ನಾವೇನು ಇವತ್ತಿನ ಹೊಸದಾಗೇನಿಲ್ಲ, ಹದಿನೈದು ಇಪ್ಪತ್ತು ವರ್ಷದಿಂದನೂ ನಿರಂತರವಾಗಿ ನಮ್ಮ ನನ್ನ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಹೆಲ್ತ್ ಕ್ಯಾಂಪ್ ಇರ್ಬೋದು, ಹೆಲ್ತಿಗೆ ಸಂಬಂಧಪಟ್ಟದ ಕಿಡ್ನಿ ಸ್ಟೋನ್ ಇದಿರ್ಬೋದು, ಕಿಡ್ನಿದಿರ್ಬೋದು, ತಿರ್ಗ ಮಹಿಳೆಯರು ಶ್ರೀ ಶ ಮಹಿಳೆಯರದು ಪ್ರಾಬ್ಲಮ್ಸ್ ಇರ್ಬೋದು, ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ಇರ್ಬೋದು, ಮತ್ತು ಹಲವಾರು ನರರೋಗ ಇರ್ಬೋದು, ಹಲವಾರು ಇವತ್ತು ಆರೋಗ್ಯ ಭಾಗ್ಯ ಇದು ಮಾಡೋದು. ಮತ್ತು ಸ್ಕೂಲ್ಗಳಿಗೆ ನಾನು ನಿರಂತರವಾಗಿ ಪುಸ್ತಕ, ಬಟ್ಟೆ, ಬ್ಯಾಗು ಇವೆಲ್ಲ ಕೊಡುವಂಥದ್ದು ಇವೆಲ್ಲ ನಿರಂತರವಾಗಿ ಮಾಡ್ತಾಯಿದ್ವಿ. ಮತ್ತು ಬಡವರ ಪರವಾದಂಥ ಈ ಭಾಗದಲ್ಲಿ ಯಾರೇ ಬಡವರು ಬಂದರು ನನ್ನ ಕೈಲಾಗಿ ಸಹಾಯ ನಾನು ಅವತ್ತಿಂದ ಮಾಡ್ತೀನಿ. ಇವತ್ತು ಇವತ್ತಿನ ಹುಟ್ಟುಹಬ್ಬ ಅಂತಲ್ಲ, ನಿರಂತರವಾಗಿ ಜನರ ಜೊತೆ ಇದ್ದೀವಿ. ಅದಕ್ಕೋಸ್ಕರ ಸರ್ಕಾರನೂ ಗೊತ್ತಿದೆ, ನಮ್ಮ ಮಂಜಣ್ಣವರು ನಮ್ಮ ಮೇಲೆ ಅಭಿಮಾನ ಇಟ್ಕೊಂಡು ನನ್ನ ಐದು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮಾಡಿದ್ದಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ, ನಮ್ಮ ಆರ್ ಮಂಜುನಾಥ್ ಅವ್ರಿಗೆ ಕೃತಜ್ಞತೆಗಳನ್ನ ಹೇಳ್ತೀನಿ ನಾನು ಹುಟ್ಟುಹಬ್ಬದ ಪರವಾಗಿ.
ಫಲಿತಾಂಶ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯ ತೃಪ್ತಿ ತಂದಿದೆಯಾ?
ಸರ್, ತೃಪ್ತಿ ಅಂತೂ ಇಲ್ಲ.
ಲೋಕಸಭೆಯಲ್ಲಿ ಗೊತ್ತಲ್ಲ, ಯಾರ ಬಾಯಲ್ಲಿ ನೋಡ್ರು ಮೋದಿ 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 ಅಂತ ಒಂದು ಈ ಥರ ಒಂದು ಇದು ಮಾಡಿ ಮೋದಿನ ತೋರಿಸಿ ಜನ ಒಂದು ಅದು ಏನು ಹೇಳ್ತಾರೆ, ಗುಮ್ಮ ಬಂತು ಗುಮ್ಮ ಬಂತು ಅಂತ ಮಕ್ಕಳಿಗೆ ಅವಾಗ ಎಳೆ ಮಕ್ಕಳಿಗೆ ಹೇಳೋರಲ್ಲ, ಆ ಥರ ಮೋದಿ ಮೋದಿ ಅಂತೇಳಿ ಒಂದು ಇದು ಮಾಡಿ ಓಟ್ ತಗೊಂತಾರೆ ಹೊರತುನು ಇಲ್ಲಿ ನಾವು ನಿಂತಿರೋರಾಗಲಿ, ಇಲ್ಲ ಇಲ್ಲಿ ತ ಇರ್ತಕ್ಕಂಥ ಶಾಸಕ ಆಗಲಿ, ಇಲ್ಲಿ ಇರ್ತಕ್ಕಂಥ ಲೀಡರ್ಗಳಾಗಲಿ, ನಾನು ಈ ಕೆಲಸ ಮಾಡಿದ್ದೀನಿ, ಈ ಸೇವೆ ಮಾಡಿದ್ದೀನಿ ಅಂತ ಓಟ್ ಕೇಳಲ್ಲ. ಮೋದಿ ನೋಡಿ ಓಟ್ ಕೊಡಿ, ಮೋದಿ ನೋಟ್ ಓಟ್ ಕೊಡಿ ಅಂತ. ಇಲ್ಲಿ ಲೇಔಟ್ಗಳು, ಅಪಾರ್ಟ್ಮೆಂಟ್ಗಳು ಎಲ್ಲ ನಾನಾ ಥರ ಜನ ಇರೋವಂಥ ಕ್ಷೇತ್ರ ಇದು. ನಾನಾ ಥರ ಇರೋ ಎಲ್ಲ ಒಂದೇ ವರ್ಗ ಜನ ಎಲ್ಲ ಒಂದೇ ಜ ಇದಿಲ್ಲ. ಎಲ್ಲೋ ನಾರ್ತಿಂದ ಬಂದಿರೋರು, ಅಲ್ಲಿರೋರು, ಎಲ್ಲ ಕಡೆಯಿಂದ ಬಂದು ಅವ್ರು ಏನು ಮಾಡ್ತಾರೆ, ಮೋದಿ ನೋಡ್ತಾರೆ. ಅದಕ್ಕೋಸ್ಕರ ಈ ಭಾಗದಲ್ಲಿ ಮೋದಿಗೆ ಹೆಚ್ಚಿನ ಓಟ್ ಬಂದಿದೆ. ಅದೇ ವಿಧಾನಸಭೆ ನಡೀಲಿ ಅವ್ರದ್ದು ಮೈನಸ್ ಆಗಿರ್ತದೆ, ನಮ್ಮ ಪ್ಲಸ್ ಆಗಿರ್ತದೆ.
ಒಂಬತ್ತಕ್ಕೇರಿದೆ. ಇದು ಉತ್ತಮ ಫಲಿತಾಂಶ ಅನ್ಸಲ್ವಾ ಸರ್? ಯಾಕೆ ಕಳಪೆ ಅಂತೀರಾ?
ಸರ್ವ ಸರ್ ಉತ್ತಮ ಫಲಿತಾಂಶ ರಾಜ್ಯದಲ್ಲಿ ಬಂದಿದೆ, ನಮ್ಮ ಭಾಗದಲ್ಲಿ ಸ್ವಲ್ಪ ಕಳಪೆ ಆಗಿದೆ ಅಂತ ಹೇಳೋದಕ್ಕೆ ನಾವು ಯಾಕಂದ್ರೆ ಇರೋದು ಫ್ಯಾಕ್ಟ್ ಹೇಳಬೇಕು. ಬೆಂಗಳೂರಲ್ಲಿ ಸ್ವಲ್ಪ ನಾಲ್ಕೈದು ಸೀಟ್ಗೆ ತೊಂದರೆ ಆಗಿರೋದು ನಿಮ್ಗೆ ಗೊತ್ತೇ ಇದೆ. ನಾಲ್ಕು ಸೀಟು ಹೋದ್ ಸರಿ ಇತ್ತು.
ಈ ಬಾರಿ ಖುಷಿ ಅನ್ಸಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಖುಷಿನೇ, ದೇಶದಲ್ಲಿ ಖುಷಿನೇ. ನಾವು ಹೇಳೋದು ನಮ್ಮ ಬೆಂಗಳೂರು ನಮ್ಮ ಕ್ಷೇತ್ರದಲ್ಲಿ ನಾವು ಹೇಳೋದು, ನಮ್ಮ ಕ್ಷೇತ್ರ
ಮೊದಲ ಆದ್ಯತೆ ನಮ್ಮ ಕ್ಷೇತ್ರಕ್ಕೆ.
ಕ್ಷೇತ್ರದ ಜನತೆಗೆ, ಅಭಿಮಾನಿಗಳಿಗೆ ಅಪಾರ ಶುಭ ಕೋರಿದರೆ ಏನ್ ಧನ್ಯ ಯಾರಿಗೆ ಧನ್ಯವಾದ ಹೇಳ್ತಾರೆ
ಕ್ಷೇತ್ರದ ಜನ ಪ್ರತಿಯೊಬ್ಬರಿಗೂ ನಾವು ಧನ್ಯವಾದ ಹೇಳಲೇಬೇಕು. ಓಟ್ ಹಾಕಿದವರು ನಮ್ಮವರೇ, ಓಟ್ ಹಾಕದಿದ್ದವರು ನಮ್ಮವರೇ. ನಮ್ಮ ಕ್ಷೇತ್ರದ ಜನ ಪಕ್ಷಾತೀತವಾಗಿ ಯಾವುದೇ ಪಕ್ಷ ಆಗಿರಲಿ ಪ್ರತಿಯೊಬ್ಬರು ನಮ್ಮ ಜನನೇ. ಇವತ್ತೇನೋ ಲೋಕಸಭೆಗೆ ಓಟ್ ಹಾಕಿರ್ಬೋದು, ವಿಧಾನಸಭೆಗೆ ನಮಗೆ ಓಟ್ ಹಾಕಿದ್ದಾರೆ, ನಮ್ಮನ್ನು ನಮ್ಮ ಮಂಜಣ್ಣವ್ರನ್ನ ಗೆಲ್ಸಿದ್ದಾರೆ. ಮತ್ತು ಈಗೂ ಅಷ್ಟೇ ಎಂಬತ್ತೆರಡು ಸಾವಿರ ಜನ ಓಟ್ ಹಾಕಿದ್ದಾರೆ. ಮತ್ತು ಕಾಂಗ್ರೆಸ್ ನಿಂತಿದ್ದಂಥ ಅಭ್ಯರ್ಥಿಗೂ ನಲ್ವತ್ತು ಸಾವಿರ ಜನ ಓಟ್ ಹಾಕಿದ್ರು. ಅವೆಲ್ಲ ನಮ್ಮ ನಮ್ಮ ಬಂದಿರುವಂಥ ಓಟ್ಗಳೇ.
ಸರ್? ಎಲ್ಲ ಶುಭ ಹಾರೈಸಿದ್ದಾರೆ ನಿಮ್ಗೆ, ದೇವರು ಒಳ್ಳೇದ್ ಮಾಡ್ಲಿ ಅಂತ ಏನ್ ಹೇಳ್ತೀರಾ ಅವ್ರಿಗೆ?
ನಮ್ಮ ಅಭಿಮಾನಿಗಳು ಯಾವತ್ತೂ ನಮ್ಮ ಜೊತೆ ಅವತ್ತಿಂದನೂ ಇದ್ದಾರೆ, ಮುಂದೆನೂ ಇರ್ತಾರೆ. ನಾನು ಅವ್ರ ಜೊತೆ ಸದಾ ಕಾಲ ಅವ್ರ ಬೆನ್ನೆಲುಬಾಗಿರ್ತೀನಿ. ಅವರು ಅವ್ರು ಒಳ್ಳೇದು ಕೆಟ್ಟದ್ದು ವಿಚಾರದಲ್ಲಿ ನಾನು ಯಾವತ್ತು ಸದಾ ಅವ್ರ ಜೊತೆ ಇರ್ತೀನಿ. ಮತ್ತು ಅವ್ರಿಗೂ ಅಷ್ಟೇ ಒಳ್ಳೇದಾಗಲಿ. ನನ್ನ ಯಾರು ಬೆಳಗ್ಗೆಯಿಂದ ನಿನ್ನೆಯಿಂದ ಆಕ್ಟಿವ್ ಆಗಿ ಕೆಲಸ ಮಾಡಿದ್ರು, ಪ್ರತಿಯೊಂದು ಇದು ಮಾಡಿ ನನ್ನ ಜೊತೆಯಲ್ಲಿ ಸಹಕರಿಸಿದ್ದಾರೆ. ಬೆಳಗ್ಗೆ ಇಡೀ ಕ್ಷೇತ್ರದ ನನ್ನ ವಾರ್ಡಿಂದ ಎಲ್ಲ ಪ್ರಮುಖರುಗಳು ಅವ್ರಿಗೂ ದೇವರು ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ. ನಿರಂತರವಾಗಿ ನಾವು ಅವ್ರ ಜೊತೆಗಿರ್ತೀವಿ, ಅವರು ನಮ್ಮ ಜೊತೆಗಿದ್ದು ಇದೇ ರೀತಿಯಾಗಿ ಗ್ರಾಮದ ಕೆಲಸ ಮತ್ತು ಕ್ಷೇತ್ರದ ಕೆಲಸ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.